Akashvani Hassan.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಆಕಾಶದೀಪ.
ಇಂದಿನ ಕಾರ್ಯಕ್ರಮದಲ್ಲಿ ಅರಸೀಕೆರೆ ತಾಲೂಕು ಬಾಗಿವಾಳು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಎಂ ಕೃತಿ ಅವರೊಂದಿಗೆ ಸಂದರ್ಶನ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದ ಅಪರೂಪದ ಅತಿಥಿ ಅರಸೀಕೆರೆ ತಾಲೂಕು ಬಾಗಿವಾಳನಲ್ಲಿ ಇರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಎಂ ಕೃತಿ ಅವರು. ಕೃತಿ ಅವರು ಈ ಒಂದು ಆಸ್ಪತ್ರೆಯಲ್ಲಿ ಕಳೆದ ಒಂದೆರಡು ಮೂರು ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನಪ್ಪ ಇವರ ವಿಶೇಷ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ವೈದ್ಯರು ಅಂತ ಹೇಳಿದ್ರೆ ಅವರು ನಮಗೆ ಬಂದಂತಹ ರೋಗ ರುಜಿನಗಳನ್ನ, ಕಾಯಿಲೆಗಳನ್ನ ಗುಣಪಡಿಸುವತ್ತ ಗುರಿಯನ್ನ ಇಟ್ಕೊಂಡಿರ್ತಾರೆ. ಅದ್ರ ಬಗ್ಗೆ ಮಾತ್ರ ಹೆಚ್ಚು ಧ್ಯಾನವನ್ನ ಮಾಡ್ತಾರೆ. ನಾವು ಹೋದಂಥ ಸಂದರ್ಭದಲ್ಲಿ ನಮ್ಮ ಸಮಸ್ಯೆ ಏನಿದೆಯೋ ಅದನ್ನ ಲಕ್ಷಣಗಳನ್ನ ಆಧರಿಸಿ ಗುರುತಿಸಿ ಅದಕ್ಕೆ ಚಿಕಿತ್ಸೆಯನ್ನು ಕೊಟ್ಟು ನಾವು ಆರೋಗ್ಯವಾಗಿ ಇರುವಂತೆ ನೋಡಿಕೊಳ್ತಾರೆ. ಆದ್ರೆ ನಮ್ಮ ಡಾಕ್ಟರ್ ಕೃತಿ ಅವರು ಈ ಕಾಯಿಲೆಗಳೇ ಬರಬಾರದು, ಕಾಯಿಲೆಗಳು ಬಾರದ ನಿಟ್ಟಿನಲ್ಲಿ ನಾವು ಏನೆಲ್ಲ ಮಾಡಬೇಕು, ಹೇಗೆ ಇರಬೇಕು ಅನ್ನುವುದರ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವನ್ನ ಮೂಡಿಸ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಬಾಗಿವಾಳಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪರಿಧಿ ಏನಿದೆಯೋ ಆ ಎಲ್ಲ ಗ್ರಾಮಗಳಿಗೆ ಅವರ ಕೆಲಸದ ಅವಧಿ ಏನಿರುತ್ತೋ ಅದನ್ನ ಹೊರತುಪಡಿಸಿ ಬೇರೆ ಸಮಯದಲ್ಲಿ ಅಂತಹ ಗ್ರಾಮಗಳಿಗೆ ಹೋಗೋದು, ಹತ್ತಾರು ಜನರನ್ನ, ನಾಗರಿಕರನ್ನ ಅವರು ಗುರ್ತು ಮಾಡಿ ಅವ್ರ ಜೊತೆ ಒಡನಾಟವನ್ನ ಮಾಡಿಕೊಂಡು ಕಾಯಿಲೆಗಳು ಸಾಮಾನ್ಯವಾಗಿ ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ಅದು ಬರಬಾರ್ದು ಅಂತ ಹೇಳಿದ್ರೆ ನಾವು ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಹೆಚ್ಚು ಧ್ಯಾನವನ್ನ ಕೊಟ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಅವರ ಸರ್ಕಾರಿ ಆಸ್ಪತ್ರೆ ಏನಿದೆಯೋ ಒಳಗೆ ಬಂದಾಗ ಅದು ಸರ್ಕಾರಿ ಆಸ್ಪತ್ರೆ ಅಂತ ಹೇಳಿ ಖಂಡಿತವಾಗಿಯೂ ಕೂಡ ಅನ್ಸೋದಿಲ್ಲ. ಅಷ್ಟೊಂದು ಸ್ವಚ್ಛವಾಗಿ ಅದನ್ನ ಇಟ್ಟುಕೊಳ್ಳುವ ನಿಟ್ಟಿನಲ್ಲೂ ಕೂಡ ಅವರು ಸಾಕಷ್ಟು ಒತ್ತನ್ನ ನೀಡಿದ್ದಾರೆ. ಇವರ ಪರಿಧಿ ಅಲ್ಲದೆ ಬೇರೆ ಕಡೆಯಿಂದಲೂ ಕೂಡ ಈ ಒಂದು ರೋಗಿಗಳು ಬರುವಂಥದ್ದು, ಸಾರ್ವಜನಿಕರು ಬರುವಂಥದ್ದು, ಇಲ್ಲಿಗೆ ಬಂದು ಚಿಕಿತ್ಸೆಯನ್ನ ಪಡೆಯುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅವರು ಈ ವೃತ್ತಿಗೆ ಹೇಗೆ ಬಂದರು, ಈ ರೋಗಗಳು ಬಾರದ ಹಾಗೆ ಯಾಕೆ ಅವರು ಇಷ್ಟೊಂದು ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ, ಈ ತರದ ಅನೇಕ ಸಂಗತಿಗಳನ್ನ ಈಗ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ಡಾಕ್ಟ್ರೇ ನಮಸ್ಕಾರ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ.
ತಾವು ಎಲ್ಲಿವರೆಗೆ ಓದಿದ್ರಿ ಈ ಒಂದು ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ?
ಸರ್, ನಾನು ಎಂ ಬಿ ಬಿ ಎಸ್ ಮಾಡ್ಕೊಂಡಿದ್ದೀನಿ ವೈದೇಹಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಿಂದ two thousand five ten batch. ಅದಾದಮೇಲೆ ನಾನು ಇ ಎಸ್ ಐ ಅಂತ ಡಿಸ್ಪೆನ್ಸರಿ ಸೇರ್ಕೊಂಡಿದ್ದೆ ಅತ್ತಿಬೆಲೆಯಲ್ಲಿ, ಬೆಂಗಳೂರಲ್ಲೇ. Almost nine and half years ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ. ಅದಾದಮೇಲೆ ನನಗೆ ಇಲ್ಲಿ ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರಲ್ಲಿ ಆಪರ್ಚುನಿಟಿ ಬಂದಿದ್ದ ಕಾರಣ ನಾನು ಈ ಕಡೆ ಬಾಗೇವಾಳಿಗೆ ಶಿಫ್ಟ್ ಆಯಿತು. ಸೊ ಹಾಗೆ ನಾವು ಪರಿವಾರ ಸಮೇತ ಈ ಕಡೆಗೆ ಶಿಫ್ಟ್ ಆಗಿದ್ದೀವಿ. ಬಾಗೇವಾಳು ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ ಮೂರುವರೆ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ತಮಗೆ ವೈದ್ಯರಾಗಬೇಕು ಅಥವಾ ಡಾಕ್ಟರ್ ಆಗಬೇಕು ಅನ್ನುವಂತಹ ಕನಸು ಯಾವಾಗ ಮೂಡ್ತು?
ಸರ್, ಫಸ್ಟಿಂದನೂ ಬಯಾಲಜಿ ಅಂದರೆ ಸ್ವಲ್ಪ ಇಂಟ್ರೆಸ್ಟು. ಅದರಲ್ಲಿ ನಮ್ಮ ಸ್ಕೂಲಲ್ಲಿ ಎ ವಿ ಪಿ ಅಂತ ನಮ್ಮ ಬಯಾಲಜಿ ಟೀಚರು ಎಲ್ಲರಿಗೂ ಮೋಟಿವೇಶನ್ ಮಾಡಿಕೊಂಡು ಸೈನ್ಸ್ ಪ್ರಾಜೆಕ್ಟ್ಸು ಜಾಸ್ತಿ ನಾವು ಮಾಡ್ತಿದ್ವಿ ಇಂಟ್ರೆಸ್ಟ್ ತೋರಿಸಿ. ಹಾಗಾಗಿ ಸೈನ್ಸ್ ಮೇಲೆ ಇಂಟ್ರೆಸ್ಟ್ ಇದ್ದಿದ್ದ ಕಾರಣ ಎಮ್ ಬಿ ಬಿ ಎಸ್ ಸೇರ್ಕೊಳ್ಳೋ ಆಪರ್ಚುನಿಟಿ ಬಂದಾಗ ನಾನು ಎಮ್ ಬಿ ಬಿ ಎಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡೆ.
ನಮಗೆ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಹೆಚ್ಚು ಆಸಕ್ತಿ ಬರಬೇಕು ಅಂತ ಹೇಳಿದ್ರೆ ಅದಕ್ಕೆ ಯಾರಾದರೂ ಒಬ್ರು ಕಾರಣರಾಗಿರ್ತಾರೆ ಅಥವಾ ಯಾವುದಾದ್ರೂ ಒಂದು ಘಟನೆ ಕಾರಣ ಆಗಿರುತ್ತೆ. ಅಂತ ಘಟನೆಗಳನ್ನ ನೆನಪು ಮಾಡ್ಕೋಬಹುದಾ?
ಸರ್, ನಾನು ಟೆಂತಲ್ಲಿರುವಾಗ ನಮ್ಮದು ವರ್ತೂರು ಕೆರೆ ತುಂಬ ಹಾಳಾಗಿತ್ತು, ಜಾಸ್ತಿ ಗಲೀಜಿದೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ನಾವು ಸೈನ್ಸ್ ಪ್ರಾಜೆಕ್ಟಲ್ಲಿ ಅದನ್ನು ಪ್ರೆಸೆಂಟ್ ಮಾಡಿದ್ವಿ ಸರ್. ನಮ್ಮ ಸೈನ್ಸ್ ಟೀಚರು ಈ ಥರ ಆ್ಯಕ್ಟಿವಿಟೀಸ್ಗೆಲ್ಲ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋರು, ಮತ್ತು ಬರ್ಡ್ ವಾಚಿಂಗ್ ಅಂತ ಕರ್ಕೊಂಡು ಹೋಗೋರು. ನಮಗೆ ಸುಮಾರು ಸೈನ್ಸ್ ಆ್ಯಕ್ಟಿವಿಟೀಸಲ್ಲೆಲ್ಲ ಭಾಗವಹಿಸೋಕ್ಕೆ ಜಾಸ್ತಿ ಪ್ರೋತ್ಸಾಹನೆ ಮಾಡ್ತಾ ಇದ್ದಿದ್ದ ಕಾರಣ ನಮ್ಮ ಸ್ಕೂಲ್ ಪ್ರಿನ್ಸಿಪಲ್ ಇರ್ಬೋದು ಅಥವಾ ನಮ್ಮ ಸೈನ್ಸ್ ಟೀಚರ್ ಇರ್ಬೋದು, ಇಬ್ಬರು ಯಾವಾಗಲೂ ನಮ್ಮನ್ನ ಈ ಥರ ಮೋಟಿವೇಟ್ ಮಾಡ್ತಾ ಇದ್ದಿದ್ರಿಂದ ಸೈನ್ಸ್ ಬಗ್ಗೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಸರ್.
ನಿಮಗೆ ಈ ಒಂದು ವೈದ್ಯಕೀಯ ಕ್ಷೇತ್ರಕ್ಕೆ ಅಥವಾ ಎಂ ಬಿ ಬಿ ಎಸ್ಗೆ ಸೀಟ್ ತಗೊಳ್ಳೋ ಅಂಥದ್ದು ಆ ಒಂದು ಸಂದರ್ಭದಲ್ಲಿ ಹೇಗಿತ್ತು? ಕಠಿಣ ಆಯ್ತಾ ಅಥವಾ ಸುಲಭವಾಗಿ ತಗೊಂಡ್ರೆ ಹೇಗೆ?
ಅಂದರೆ ಪಿ ಯು ಸಿ ಮುಗಿಸ್ಕೊಂಡು ಸಿ ಇ ಟಿಯಲ್ಲಿ ಒಳ್ಳೆ ರ್ಯಾಂಕ್ ಸಿಕ್ಕಿದ ಕಾರಣ ನನಗೆ ಈಸಿಯಾಗೇ ಸಿಕ್ತು M B B S seat. But ನಾನು ಈ ಕ್ಷಣದಲ್ಲಿ ನೆನ್ಸ್ಕೋಬೇಕಾಗಿರೋದು ನಮ್ಮ ಅಕ್ಕ ಅವರ ಫ್ರೆಂಡ್ ನನಗೆ ಹದಿನೇಳು ಸಾವಿರ ಬೇಕಾಗಿತ್ತು ಆ್ಯಕ್ಚುಲಿ ನಾನು ಎಮ್ ಬಿ ಬಿ ಎಸ್ ಸೇರ್ಕೊಳ್ಳೋದಕ್ಕೋಸ್ಕರ. ಸೊ ಅವಾಗ ನಾವು ದುಡ್ಡು ತೊಗೊಂಡು ಹೋಗಿಲ್ಲ ಸರ್, ನಮ್ಮ ಅಪ್ಪ ಹತ್ರ ದುಡ್ಡಿಲ್ಲ. ಆ ಟೈಮಲ್ಲಿ ನಮ್ಮ ಅಕ್ಕ ಇಂಜಿನಿಯರಿಂಗ್ ಮಾಡ್ತಾ ಇದ್ಲು. ಅವ್ರ ಫ್ರೆಂಡಿಗೆ ಹೇಳಿ ಒಂದು ಟೆನ್ ಮಿನಿಟ್ಸಲ್ಲಿ ನಮಗೆ ಮಲ್ಲೇಶ್ವರಂ ಸಿ ಇ ಟಿ ಸೆಲ್ಗೆ ಅವರು ಹದಿನೇಳು ಸಾವಿರ ಕ್ಯಾಶ್ ಕಳಿಸಿದ್ರು. ಆ ಇನ್ಸಿಡೆಂಟ್ನ ನಾನು ಮರೆಯೋಕ್ಕೆ ಆಗಲ್ಲ. ಸೊ ಅವ್ರ ಹೆಸರು ಮಂಜಣ್ಣ ಅಂತ. Thank you Manjanna ಅವರೇ, ಈ ಟೈಮಲ್ಲಿ ನಾನು ನಿಮ್ಮನ್ನ ನೆನ್ಸ್ಕೊತಾ ಇದ್ದೀನಿ.
ತಂದೆ ತಾಯಿ ಏನು ವೃತ್ತಿ ಮಾಡ್ತಿದ್ರು?
ನಮ್ಮ ತಂದೆ ಅಗ್ರಿಕಲ್ಚರ್ ಸರ್, ಫಾರ್ಮರೇ. ನಮ್ಮ ತಾಯಿ ಹೌಸ್ ವೈಫು.
ಎಲ್ಲಿ ಭೂಮಿ ಇದೆ ಮತ್ತೆ ಏನು ಬೆಳೀತಾ ಇದ್ರು ತಂದೆಯವರು?
ಸರ್, ಬಳಗೆರೆ ಅಂತ ನಮ್ಮೂರು. ಅಲ್ಲಿ ಮುಸ್ಕಿನ ಜೋಳ ಬೆಳೆಯೋರು ಮತ್ತೆ ಅಕ್ಕಿ ಜಾಸ್ತಿ ಬೆಳೆಯೋರು ಸರ್. ಗದ್ದೆಗಳಿದ್ದಿದ್ದ ಕಾರಣ ನಮ್ಮ ಪಪ್ಪ ಅವರು ದಾಯಾದಿಗಳಂತ ಏನು ಹೇಳ್ತಾರೆ ಅವ್ರ ಜೊತೆಯಲ್ಲಿ ಎಲ್ಲರೂ ಸೇರ್ಕೊಂಡು ಒಂದ್ ಕಡೆ ಬೆಳೆಯೋರು ಸರ್.
ನೀವು ಎಷ್ಟು ಜನ ಅಕ್ಕ ತಂಗಿಯರು ಅಥವಾ ಅಣ್ಣ ತಮ್ಮಂದಿರು?
ನಾವು ನಾಲ್ಕು ಜನ ಅಕ್ಕ ತಂಗಿರು ಸರ್. ದೊಡ್ಡಕ್ಕ ವೀಣಾ ಅಂತ ಹೇಳಿ, ಆಮೇಲೆ ಶ್ರುತಿ ಅಂತ ಹೇಳಿ, ಮೂರನೇದು ನಾನು, ನಾನಾದ್ಮೇಲೆ ನನ್ನ ತಂಗಿ ದೀಪ್ತಿ ಅಂತ. ದೊಡ್ಡಕ್ಕ ಅವರು ಪ್ರಿನ್ಸಿಪಲ್ ಆಗಿದ್ದಾರೆ, ಅವರು ನರ್ಸಿಂಗ್ ಫೀಲ್ಡಲ್ಲಿದ್ದಾರೆ, ಪೀಡಿಯಾಟ್ರಿಕ್ಸ್ ಮಾಡಿಕೊಂಡು ಅವರು ಈಸ್ಟ್ ವೆಸ್ಟ್ ನರ್ಸಿಂಗ್ ಕಾಲೇಜ್ಗೆ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅವ್ರು ಆದಮೇಲೆ ನಮ್ಮ ಅಕ್ಕ ಬಂದ್ಬಿಟ್ಟು ಇಂಜಿನಿಯರು, ಅವಳ ಹೆಸರು ಶ್ರುತಿ ಅಂತ. ಅದಾದಮೇಲೆ ನಾನು. ನಮ್ಮ ಪಪ್ಪ ಯಾವಾಗಲೂ ಹೇಳೋರು, ಓದಿದ್ರೆ ಓದಿಸ್ತೀನಿ, ಇಲ್ಲ ಅಂದರೆ ಮದುವೆ ಮಾಡ್ಬಿಡ್ತೀನಿ ಅಂತ. ಸೊ ಹಾಗಾಗಿ ಅದು ಯಾವಾಗಲೂ ಮನಸ್ಸಲ್ಲಿ ಇದ್ಬಿಟ್ಟಿತ್ತು. ಪ್ಲಸ್ ಮನೆಯಲ್ಲೂ ಹೆಣ್ಮಕ್ಳೇ ಎತ್ತಿದ್ದೀರಾ ಅಂತ ನಮ್ಮ ಮಮ್ಮಿಗೆ ಎಲ್ಲರೂ ಹೇಳೋರಲ್ಲ. ಸೊ ಹಾಗಾಗಿ ಎಲ್ಲ ಮೋಟಿವೇಟ್ ಮಾಡೋರು, ಚೆನ್ನಾಗಿ ಓದಿ ಚೆನ್ನಾಗಿ ಓದಿ ಅಂತ. ಸೊ ನಾವೆಲ್ಲರೂ ಒಂಚೂರು ಇಂಟ್ರೆಸ್ಟ್ ತೋರಿಸಿ ಓದಿದ್ದಕ್ಕೆ ಎಲ್ಲ ಒಂದೊಂದು ಒಳ್ಳೆ ಪೊಸಿಷನಲ್ಲಿ ಇದ್ದೀವಿ. ನನ್ನ ತಂಗಿ ಇವಾಗ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಿದ್ದಾಳೆ, ಅವಳು ಎಮ್ ಎಸ್ ಸಿ ನರ್ಸಿಂಗ್ ಆಗಿದೆ.
ತಂದೆ ಕೃಷಿ ಮಾಡ್ಕೊಂಡಿದ್ರು ಕೂಡ ಎಲ್ಲರನ್ನೂ ಬಹಳ ಚೆನ್ನಾಗಿ ಓದಿಸಿದ್ರಲ್ವಾ?
ಹ್ಞೂ ಸರ್, ಎಲ್ಲನೂ ಚೆನ್ನಾಗಿ ಓದಿಸಿದ್ದಾರೆ.
ನೀವು ಓದಿದ್ರ ಅಥವಾ ತಂದೆಯವರು ಓದಿಸಿದ್ರ?
<laughs> ಎರಡು ಸರ್, ಹಾರ್ಡ್ ವರ್ಕ್ ಎರಡು ಕಡೆಯಿಂದನೂ ಆಗಿದೆ.
ಎರಡು.
ಸೊ ಅವ್ರಿಗೂ ತುಂಬ ಇಂಟ್ರೆಸ್ಟು, ಏನಾದರೂ ಇಂಥದ್ದು ಬೇಕು ಅಂತ ಹೇಳಿದ್ರೆ ಅವ್ರು ಯಾವತ್ತೂ ಇಲ್ಲ ಅಂತ ಹೇಳ್ತಾ ಇರಲಿಲ್ಲ. ಸೊ ಹಾಗಾಗಿ ಯಾವಾಗಲೂ ಮೋಟಿವೇಟ್ ಮಾಡೋರು.
ಹಂಗಾಗಿ ಚೆನ್ನಾಗಿ ಓದ್ಲಿಕ್ಕೆ ಸಾಧ್ಯ ಆಯ್ತು.
ಹೌದು ಸರ್.
ನೀವು ಎಂ ಬಿ ಬಿ ಎಸ್ ಆದ್ಮೇಲೆ ಮತ್ತೆ ಮುಂದಿನ ಒಂದು ಉನ್ನತ ಶಿಕ್ಷಣ ಮಾಡಬೇಕು ಅಂತ ಹೇಳಿ ಇರ್ಲಿಲ್ವಾ ನಿಮ್ಗೆ?
ಸರ್, ಆ್ಯಕ್ಚುಲಿ ಉನ್ನತ ಶಿಕ್ಷಣ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು ನನಗೆ. ಫಾರೆನ್ಸಿಕ್ ಮೆಡಿಸಿನ್ ಸಿಕ್ಕಿತ್ತು, ಅವಾಗ ಹೋಗೋಕ್ಕಾಗಲಿಲ್ಲ ಕಾರಣಾಂತರದಿಂದ. ಅದಾದಮೇಲೆ ನಾನು ಇನಿಷಿಯಲಿ ಜಸ್ಟ್ ನಂದು ಎಂ ಬಿ ಬಿ ಎಸ್ ಮುಗ್ದಿದ ತಕ್ಷಣವೇ ನನಗೆ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋಕೆ ಆಪರ್ಚುನಿಟಿ ಸಿಕ್ತು. ನಾನು ಇಪ್ಪತ್ತೆಂಟು ಫೆಬ್ರವರಿಗೆ ಇಂಟರ್ನ್ಶಿಪ್ ಮುಗಿಸ್ದೆ. ಏಳನೇ ತಾರೀಕು ಮಾರ್ಚ್ಗೆ ಹೋಗಿ ಮಣಿಪಾಲಲ್ಲಿ ಸೇರಿಕೊಂಡೆ. Plastic surgery department doctor Ananteshwar, doctor Ashok ಮತ್ತು ಡಾಕ್ಟರ್ ಶ್ರೀಕಾಂತ್ ಅಂತ ಇವ್ರ ಕೈ ಕೆಳಗಡೆ ನಾನು ಕೆಲಸ ಮಾಡಿದ್ದು. ಡಾಕ್ಟರ್ ಅನಂತೇಶ್ವರ್ ಬಂದ್ಬಿಟ್ಟು ಅವರು ಆರ್ಮಿಯಲ್ಲಿ ಇದ್ದು ಬಂದ ಅಂತ ಡಾಕ್ಟರು. ಅವ್ರ ಕಡೆಯಿಂದ ಜಾಸ್ತಿ ಇನ್ಸ್ಪಿರೇಷನ್ ಸಿಕ್ತು, ಒಳ್ಳೆ ಕೆಲಸ ಮಾಡಬೇಕು. ಮತ್ತೆ ಕೆಲವೊಂದು ಅಲ್ಲಿ ನಡೆದಿದ್ದ ಇನ್ಸಿಡೆಂಟ್ಸ್ ಅಂದ್ರೆ, ಒಂದು ಪಾಲಿಸೈಸೇಷನ್ ಆಪರೇಷನ್ ಅಂತ ಮಾಡಿದ್ರು ಅವರು. ಆಕ್ಚುಲಿ ಈ ಕಾಲಲ್ಲಿ ಎರಡನೇ ಬೆರಳನ್ನ ತೆಗೆದು ಹೆಬ್ಬೆರಳು ಮಾಡಿದ್ರು. So that was an inspiration to become ಏನೋ ಸರ್ಜರಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ. ಫರ್ದರ್ ನೋಡೋಣ, ಗೌರ್ಮೆಂಟ್ ಕೋಟದಲ್ಲೇ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ ಸರ್.
ಇ ಎಸ್ ಐಯಲ್ಲೂ ಕೆಲಸ ಮಾಡಿದೆ ಅಂತ ಹೇಳಿದ್ರಿ ಅಲ್ವಾ?
ಇ ಎಸ್ ಐಯಲ್ಲಿ ಅದು ಮಣಿಪಾಲಲ್ಲಿ ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ಇ ಎಸ್ ಐಯಲ್ಲಿ ಕೆಲಸ ಸಿಕ್ತು ಸರ್. ಸೊ ಹಳ್ಳಿಯಲ್ಲಿರೋರಿಗೆ ಗೌರ್ಮೆಂಟ್ ಕೆಲಸ ಅಂದರೆ ವೆರಿ ಇಂಪಾರ್ಟೆಂಟು, ಅದು ಲೈಫ್ ಸೆಟ್ಲ್ ಆಗುತ್ತೆ ಅನ್ನೋ ಒಂದು ಮನೋಭಾವ ಇದ್ದೇ ಇದೆ. ಸೊ ಹಾಗಾಗಿ ಅಪ್ಪ ಸೇರ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅಲ್ಲಿ ಸೇರ್ಕೊಂಡ್ವಿ. ಇ ಎಸ್ ಐಯಲ್ಲಿ ಕಾಂಟ್ರಾಕ್ಟ್ ಬೇಸಿಸಲ್ಲೇ ಸೇರ್ಕೊಂಡಿದ್ದು, ಅದು ಪರ್ಮನೆಂಟ್ ಆಗಲಿಲ್ಲ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು ಒಂಬತ್ತುವರೆ ವರ್ಷ ಕೆಲಸ ಮಾಡಿದ್ವಿ. ಬಟ್ ಅದು ಪಿ ಜಿಗೂ ಹೋಗಕ್ಕೆ ನಮ್ಗೆ ಅನುಕೂಲ ಆಗಲಿಲ್ಲ ಅದರಿಂದ. ಸೊ ಹಾಗಾಗಿ ಈ ಕಡೆ ಹೆಲ್ತ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಶಿಫ್ಟ್ ಆದ್ವಿ ಸರ್.
ಇ ಎಸ್ ಐನ ಜನಸಾಮಾನ್ಯರಾಗಿ ನಾವು ಕೇಳ್ತಾ ಇರ್ತೀವಿ, ಅದೇನು ಅನ್ನುವಂಥದ್ದನ್ನು ಕೇಳ್ತೀವಿ, ಅಲ್ಲಿ ಏನ್ ನಡೆಯುತ್ತೆ, ಯಾರೆಲ್ಲ ಬರ್ತಾರೆ ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಇ ಎಸ್ ಐ ಬಗ್ಗೆ ಒಂದಷ್ಟು ಹೇಳಿ ಮೇಡಮ್, ನಿಮ್ಗೆ ಏನೇನು ಗೊತ್ತಾದ್ರೆ.
ಇ ಎಸ್ ಐಯಲ್ಲಿ ಬೇಸಿಕಲಿ ಏನಂದರೆ ಸರ್, ಇಂಡಸ್ಟ್ರಿಯಲ್ ಏರಿಯಾ ಏನು ಕವರ್ ಮಾಡುತ್ತೆ. ಸೇ ಫಾರ್ ಎಕ್ಸಾಂಪಲ್, ಇವಾಗ ಅತ್ತಿಬೆಲೆಯಲ್ಲಿ ಒಂದು ಹೆಚ್ ಎಮ್ ಜಿ ಕಂಪನಿ ಅಂತಿದೆ, ಗ್ರಾನೈಟ್ ಫ್ಯಾಕ್ಟ್ರಿ ಅದು. ಅದರಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ? ಒಂದು ಸಾವಿರದ ಎಂಟುನೂರು ಜನ ಕೆಲಸ ಮಾಡ್ತಾರೆ. ಆ ಸಾವಿರದ ಎಂಟುನೂರು ಜನ ಮತ್ತೆ ಅವ್ರ ಫ್ಯಾಮಿಲಿ ಅಷ್ಟೇ ಅದು ಇನ್ಸೂರೆನ್ಸ್ ಕವರ್ ಮಾಡುತ್ತೆ. ಸೊ ಅದು E S I basically it will cover the insurance ಅನ್ನೋ ಥರ ಅವ್ರಿಗೆ ಸ್ಯಾಲ್ರಿಲಿ ಇಷ್ಟಿಷ್ಟು ಅಂತ ಇ ಎಸ್ ಐಗೆ ಡಿಡಕ್ಟ್ ಆಗುತ್ತೆ ಸರ್. ಅದು ಬಿಟ್ಟು ಬೇರೆ ಏನು ಬೆನಿಫಿಟ್ಸ್ ಬರುತ್ತೆ ಅಂದರೆ ಅವ್ರಿಗೆ ಲೀವ್ಸ್ ಸಿಗುತ್ತೆ ಸರ್. ಇವಾಗ ಒಂದು ಇಂಜುರಿ ಆಯಿತು, ಸೊ ಇ ಎಸ್ ಐ ಕಡೆಯಿಂದ ಅವ್ರಿಗೆ ಅದು ಬೆನಿಫಿಟ್ ಸಿಗುತ್ತೆ. ಅವರು ಲೀವ್ ಸರ್ಟಿಫಿಕೇಟ್ಸ್ ಬರ್ಸ್ಕೋಬೋದು. ಮತ್ತೆ ಈ ಥರ ಏನಾದರೂ ಡಿಸೆಬಿಲಿಟಿ ಆಯಿತು, ಆಕ್ಸಿಡೆಂಟ್ ಆಯಿತು, ಅದನ್ನ ಇ ಎಸ್ ಐ ಕಡೆಯಿಂದ ಕವರ್ ಮಾಡಿ ಕೊಡ್ತಾರೆ. ಸೊ ಅದು ಅವ್ರಿಗೆ ಬೆನಿಫಿಟ್ ಸಿಗುತ್ತೆ ಸರ್. ಆದರೆ ಅದು E S I is only for employees, ಅದು ಎಲ್ಲ ಜನಸಾಮಾನ್ಯರಿಗೆ ಸಿಗಲ್ಲ ಸರ್.
ಈಗ ಸಾಮಾನ್ಯವಾಗಿ ಇ ಎಸ್ ಐಗೆ ಬರ್ತಾ ಇದ್ದಂಥವ್ರು ಈ ಕಾರ್ಮಿಕರು ಅಂತ ಅಂದ್ರೆ ಯಾವ್ದಾದ್ರು ಕೈಗಾರಿಕೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಂತ ಕಾರ್ಮಿಕರು ಅಲ್ಲಿಗೆ ಬರ್ತಾ ಇದ್ರು. ಕಾರ್ಮಿಕರ ಸಮಸ್ಯೆಗಳು ಮತ್ತೆ ಅವರ ಆರೋಗ್ಯದ ಸಮಸ್ಯೆಗಳು ಹೇಗಿರುತ್ತೆ, ಯಾಕೆ ಆ ಒಂದು ಪರಿಸ್ಥಿತಿ ಬರುತ್ತೆ?
ಸರ್ ಅಂದ್ರೆ ಒತ್ತಡ ಸರ್, ವರ್ಕಿಂದು ಒತ್ತಡ ಎಲ್ಲ ಕಡೆ ಇರುತ್ತೆ, ಅದು ಯಾವುದೇ ಫೀಲ್ಡ್ ಆಗಲಿ. ಸೊ ಅವರು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಬೋದು, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ಬೋದು, ಅವ್ರದ್ದೇ ಆದಂಥ ಒಂದು ಒತ್ತಡ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ ಆ ಸಿಚುವೇಶನ್ ಅಲ್ಲಿ ಯಾವ ಥರ ಇರುತ್ತೋ ಅವ್ರಿಗೆ ಆ ಥರ ಕಾಯಿಲೆ ಬರೋ ಸಾಧ್ಯತೆ ಇರುತ್ತೆ ಸರ್.
ಇ ಎಸ್ ಐನಲ್ಲಿ ಏನೋ ಒಂದಷ್ಟು ದಿವಸ ತಾವು ಕೆಲಸವನ್ನು ಮಾಡಿದ್ರು, ಅದ್ರ ಬಗ್ಗೆ ನಿಮ್ಗೆ ತೃಪ್ತಿ ಇದೆ ಅಲ್ವಾ?
ಕಂಪ್ಯಾರಿಟಿವ್ಲಿ ಇಲ್ಲ ಸರ್. ಇವಾಗ ಮಾಡ್ತಾ ಇರೋ ಕೆಲಸಕ್ಕೆ I am more happy here, because ಅಲ್ಲಿ ಇ ಎಸ್ ಐ ಅಲ್ಲಿ ಏನಂದ್ರೆ ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ನಾಲ್ಕು ಗಂಟೆ ತನಕನೇ ಡ್ಯೂಟಿ ಇರ್ತಾ ಇದ್ದಿದ್ದು. ನಾವು ಈ ಥರ ಯಾವುದೇ ಪ್ರೋಗ್ರಾಮಲ್ಲಿ ಇನ್ವಾಲ್ವ್ಮೆಂಟ್ ಇರಲಿಲ್ಲ.
ಸೊ ಜಸ್ಟ್ ಪೇಷಂಟ್ ಬರೋರು, ಅವ್ರನ್ನ ನೋಡ್ತಿದ್ವಿ, ವಾಪಸ್ ಕಳಿಸ್ತಿದ್ವಿ ಅಷ್ಟೇ. ಅಡ್ಮಿಷನ್ಸ್ ಆ ಥರ ಎಲ್ಲ ಇರಲಿಲ್ಲ, because ನಾನು ಡಿಸ್ಪೆನ್ಸರಿಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ಆದರೆ ನನಗೆ ಇಲ್ಲಿ ಹೆಲ್ತ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಬಂದಮೇಲೆ ಎಲ್ಲ ಥರ ಪ್ರೋಗ್ರಾಮ್ಸಲ್ಲಿ ಇನ್ವಾಲ್ವ್ಮೆಂಟ್ ಇದೆ. ಸೊ ಹಾಗಾಗಿ ಇಲ್ಲಿ ಮೋರ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್.
ಸರ್ಕಾರಿ ಕೆಲಸಕ್ಕೆ ಹೋಗಲೇಬೇಕು ಅನ್ನುವಂಥದ್ದು ಇತ್ತ ನಿಮ್ಮ ಮನಸ್ಸಿನಲ್ಲಿ?
ಇಲ್ಲ ಸರ್, ಅಂದರೆ ಬಿಗಿನಿಂಗ್ ಆಫ್ the career ನಾನು ಮಣಿಪಾಲಲ್ಲಿ ಕೆಲಸ ಮಾಡಿದ್ರಿಂದ ನನಗೆ ಪ್ರೈವೇಟಲ್ಲೇ ಮಾಡಬೇಕು ಅಂತ ಜಾಸ್ತಿ ಇಂಟ್ರೆಸ್ಟ್ ಇತ್ತು. ಬಟ್ ಮನೆಯಲ್ಲಿ ಅಪ್ಪ ಅವರು ಸೇರ್ಕೊಳ್ಳಿ ಅಂತ ಹೇಳಿದ ಕಾರಣಕ್ಕೆ ನಾನು ಇ ಎಸ್ ಐ ಸೇರ್ಕೊಂಡಿದ್ದು. ಅಲ್ಲಿ ಕೆಲಸ ಪರ್ಮನೆಂಟ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಮತ್ತೆ ಪಿ ಜಿಗೂ ಓದೋಕ್ಕಾಗಲಿಲ್ಲ ಅಂತ ಹೇಳಿ ನಾನು ಈ ಕಡೆ ಹೆಲ್ತ್ಗೆ ಶಿಫ್ಟ್ ಆಗಿದ್ದು.
ಬಾಗೇವಾಳಿಗೆ ಮೊದಲು ಬಂದಿದ್ದ ಸರ್ಕಾರಿ ಉದ್ಯೋಗದ ಮೇಲೆ?
ಹೌದು ಸರ್, ಬಾಗೇವಾಳೆ ಫಸ್ಟ್ ಪೋಸ್ಟಿಂಗ್ಸ್ ನನಗೆ ಇಲ್ಲಿಗೆ ಸಿಕ್ತು. ಸಿಕ್ಕಿದ ದಿವಸ ಹೋಗಿ ಸುಮ್ಮನೆ ನೋಡ್ಕೊಂಡು ಬರೋಣ ಅಂತ ಕರ್ಕೊಂಡು ಬಂದೆ ನಮ್ಮ ಅಕ್ಕನ ಮತ್ತೆ ನಮ್ಮ ಹಸ್ಬೆಂಡ್ನ. ಬಟ್ ಇಲ್ಲಿ ಬಂದ್ಮೇಲೆ ಆಯ್ತು ಸೇರ್ಕೊಂಡ್ ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಲೆಟ್ರ್ ಎಲ್ಲ ಬರ್ಕೊಟ್ಬಿಟ್ಟೆ. ಸೊ ಅವಾಗ ಅವರು ಶಾಕ್ ಆಯ್ತು ಅವ್ರಿಗೆ, ಏನು ನೀನು ಸೇರ್ಕೊಳ್ಳಲ್ಲ ಬರೀ ನೋಡ್ಕೊಂಡು ಬರ್ತೀನಿ ಅಂತ ಬಂದ್ಬಿಟ್ಟು ಸೇರ್ಕೊಂಡ್ಬಿಟ್ಟಿದ್ಯಾ ಅಂದ್ರು. ಬಟ್ ಆಮೇಲೆ ಒಂದು ಟೆನ್ ಡೇಸ್ ಒಳಗಡೆ ಎಲ್ಲ ಸೆಟ್ಲ್ ಆಯ್ತು. ಇನಿಷಿಯಲಿ ಕೋವಿಡ್ ಕೇರ್ ಸೆಂಟರ್ ಅಂದ್ಬಿಟ್ಟು ಅರಸೀಕೆರೆಯಲ್ಲೇ ಒಂದು ರೂಮ್ ಕೊಟ್ಟರು ಉಳ್ಕೊಳ್ಳೋಕ್ಕೆ. ಮೊರಾರ್ಜಿ ದೇಸಾಯಿ ಸ್ಕೂಲಲ್ಲಿ ಅವರು ಪ್ರಿನ್ಸಿಪಲ್ಲು ನಮಗೆ ಈ ಥರ ನಾವು ಹೊಸದಾಗಿ ಬಂದಿದ್ದೀವಿ ಬೆಂಗಳೂರಿಂದ ಅಂತ ಹೇಳಿದಾಗ ಅವರೇ ಒಂದು ರೂಮ್ ಕೊಟ್ಟರು. ಅಲ್ಲೇ ಉಳ್ಕೊಂಡು ಆಲ್ಮೋಸ್ಟ್ ಟೂ ಮಂತ್ಸ್ ಅಲ್ಲೇ ಡ್ಯೂಟಿ ಮಾಡಿದ್ವಿ. ಸೊ ಅವಾಗ ತಹಸೀಲ್ದಾರ್ ಸರ್ ಡಾಕ್ಟರ್ ಸಂತೋಷ್ ಅಂತ ಇದ್ದಾರೆ, ಅವರು ಎಲ್ಲ ತುಂಬ ಹೆಲ್ಪ್ ಮಾಡಿದರು.
ನೀವು ಬೆಂಗಳೂರಿನಲ್ಲಿ ಓದಂಥವ್ರು, ಅಲ್ಲೇ ಕಲ್ತಂಥವ್ರು, ಮತ್ತೆ ಅಲ್ಲೇ ಕೆಲಸವನ್ನು ಕೂಡ ಮಾಡಿದಂಥವ್ರು. ಬೆಂಗಳೂರಿಂದ ಬಾಗಿವಾಳನಂತ ಒಂದು ಗ್ರಾಮಕ್ಕೆ ಬಂದು ಹೊಂದಿಕೊಳ್ಳಿಕ್ಕೆ ನಿಮಗೆ ಕಷ್ಟ ಆಗ್ಲಿಲ್ವಾ?
ಸರ್ ಆ್ಯಕ್ಚುಲಿ ಇವಾಗಲೇ ಅದು ಬೆಂಗಳೂರು ಆಗಿರೋದು ಸರ್. ಬಳಗೆರೆ ಅಂತ ನಮ್ಮೂರು. ನಾವು ಬಸ್ ಇರಲಿಲ್ಲ. ಸೊ ಎವ್ರಿ ಸ್ಯಾಟರ್ಡೆ ನಮ್ದು ರನ್ನಿಂಗ್ ರೇಸ್ ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ, ಸೊ ಓಡಾಡ್ಕೊಂಡು ಈ ಕಡೆ ಆ ಕಡೆ ಗದ್ದೆಗಳು, ಮಧ್ಯದಲ್ಲಿ ಮಡ್ ರೋಡ್ ಇನಿಷಿಯಲಿ, ಆಮೇಲೆ ಪ್ರಾಪರ್ ರೋಡ್ ಬಂದಿದ್ದು. ಸೊ ನನಗೆ ಆ ಹಳ್ಳಿ ವಾತಾವರಣ ಅಭ್ಯಾಸ ಇತ್ತು, ಇಲ್ಲ ಅಂತ ಏನಿಲ್ಲ. Because ನನಗೆ ನೆನಪಿರಂಗೆ ಏಳನೇ ಕ್ಲಾಸ್ ಇರೋ ತನಕನೂ ನಮ್ಮದು ಸಾರ್ಸೋ ನೆಲನೇ ಮನೆ. ನಾನು ಟೆಂತ್ಗೆ ಬಂದಾಗ ನಮ್ಮ ಪಪ್ಪ ಫಸ್ಟ್ ಟೈಮ್ ಮನೆ ಕಟ್ಟಿದ್ದು, ಆವಾಗಲೇ ನಾನು ಸಿಮೆಂಟ್ ನೆಲ ನೋಡಿದ್ದು. ಸೊ ನಂಗೆ ಹಳ್ಳಿ ಅಭ್ಯಾಸ ಇದೆ
ಆ ಬಾಗಿವಾಳು ನಮ್ಮ ಅರಸೀಕೆರೆ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಗ್ರಾಮ. ಇದು ಒಂದು ಮಾದರಿಯ ಗ್ರಾಮ. ಇದಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಇಂತಹ ಒಂದು ಮಾದರಿ ಗ್ರಾಮಕ್ಕೆ ಬಂದ ಮೇಲೆ ತಮ್ಗೆ ಏನ್ ಅನ್ನಿಸ್ತು?
ಸರ್. ನಮ್ಮ ಹಸ್ಬೆಂಡ್ ಹೇಳಿದ್ರು ಎಲ್ಲಾರನ್ನೂ ಚೆನ್ನಾಗಿ ಮಾತಾಡಿಸ್ಬೇಕು, ಯಾಕಂದರೆ ಹಳ್ಳಿಗೆ ಹೋಗ್ತಾ ಇದೆಯಾ ಅಂತ. ಸೊ ಇನಿಷಿಯಲಿ ಸ್ವಲ್ಪ ಹೆಸಿಟೇಷನ್ ಇತ್ತು, ಹೆಂಗಿರುತ್ತೆ ಏನು ಅಂತ. Because first of all ನನಗೆ ಸ್ವಲ್ಪ ಜಾಸ್ತಿ ಇಂಗ್ಲೀಷ್ ಅಭ್ಯಾಸ, ಬೆಂಗಳೂರಲ್ಲಿ ಇದ್ದು ಇದ್ದು ಕನ್ನಡ ಅಷ್ಟೊಂದು ಸ್ಪಷ್ಟವಾಗಿ ಮಾತಾಡೋಕ್ಕಾಗಲ್ಲ. ಸೊ ಅದೊಂದು ಭಯ ಇತ್ತು. ಬಟ್ ಇಲ್ಲಿ ಬಂದಮೇಲೆ ಜನ ಎಲ್ಲ ಇಷ್ಟೊಂದು ಪ್ರೀತಿ ತೋರಿಸಿದ್ರು. ಸೊ ನಡ್ಕೊಂಡು ಹೋಗ್ತಿದ್ದೆ ಸರ್. ಇವಾಗ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು. I think I am doing good
ಮೂರುವರೆ ವರ್ಷದಲ್ಲಿ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯ್ತು ನಿಮಗೆ?
ಸರ್. ಇನಿಷಿಯಲಿ ಏನಾಯಿತು ಅಂದರೆ, ನಾನು ಬಂದು ಸೇರಿಕೊಂಡೆ, ಮದುವೆ ಆಯಿತು, ಆಮೇಲೆ ಮಗು ಆಯಿತು. ಸೊ I went off ಒಂದು ಮೆಟರ್ನಿಟಿ ಲೀವ್ ಅಂತ ಆರು ತಿಂಗಳು ರಜಾ ಹಾಕ್ಕೊಂಡ್ಬಿಟ್ಟೆ. So first initial one year was like ಅಷ್ಟೊಂದು ಏನಿರಲಿಲ್ಲ. ಬಟ್ ನಾನು ಹೇಳಬೇಕಂದ್ರೆ ನಾನು ಪ್ರೆಗ್ನೆಂಟ್ ಇರುವಾಗಲೇ ಕೋವಿಡ್ ಟೈಮ್ ಇದ್ದಿದ್ದರಿಂದ ಊರೂರ್ಗೆ ಹೋಗಿ ನಾವು ಇಂಜೆಕ್ಷನ್ಸ್ ಎಲ್ಲ ಹಾಕಿ ಬಂದ್ವಿ. ಆ ಟೈಮಲ್ಲಿ ನಮ್ಮ ಹಸ್ಬೆಂಡು ಜಾಸ್ತಿ ಸಪೋರ್ಟ್ ಮಾಡಿದ್ರು. ಆಮೇಲೆ ನಾನು ಮೆಟರ್ನಿಟಿ ಲೀವ್ ಮುಗಿಸ್ಕೊಂಡು ವಾಪಸ್ ಬಂದೆ. ವಾಪಸ್ ಬಂದಮೇಲೆ ಪ್ರಾಪರ್ ಚಾರ್ಜ್ ಅಂತ ನಾನು ಹೇಳ್ಬೋದು, ಚಾರ್ಜ್ ತಗೊಂಡು ಅವಾಗಿಂದ ನಾನು ಎಲ್ಲದರಲ್ಲೂ ಇನ್ವಾಲ್ವ್ಮೆಂಟ್ ತೋರಿಸಿದ್ದೆ.
ಬಾಗೇವಾಳಿಗೆ ಬಂದ ಮೇಲೆ ಎಲ್ಲರ ಜೊತೆಲೂ ಕೂಡ ನಗ್ನಗ್ತಾ ಮಾತಾಡ್ಕೊಂಡು ನಿಮ್ಮ ಸೇವೆಯನ್ನ ಪ್ರಾರಂಭವನ್ನ ಮಾಡಿದ್ರಿ. ಈಗಲೂ ಕೂಡ ಯಾವುದೇ ಗ್ರಾಮದ ಯಾವುದೇ ವ್ಯಕ್ತಿ ಬಂದು ನಿಮ್ಮನ್ನ ಮಾತಾಡ್ಸಿದ್ರೆ ನಗ್ನಗ್ತಾ ಮಾತಾಡಿಸ್ತೀರಿ, ನಮ್ಮ ಮನೆಯವರು ಅನ್ನೋ ಥರ ಮಾತಾಡಿಸ್ತೀರಿ, ತುಂಬಾ ಪರಿಚಯದವರು ಅನ್ನೋ ಥರ ಮಾತಾಡಿಸ್ತೀರಿ. ಇಷ್ಟೊಂದು ಆತ್ಮೀಯತೆ ರೋಗಿ ಮತ್ತೆ ವೈದ್ಯರ ನಡುವೆ ಬೆಳೀಲಿಕ್ಕೆ ಹೇಗೆ ಸಾಧ್ಯ ಆಯ್ತು?
ಸರ್? ಅದು ನಾರ್ಮಲ್ಲೇ ಸರ್. ಅವರು ನನ್ನ ಅಷ್ಟೇ ಚೆನ್ನಾಗಿ ಮಾತಾಡ್ತಾರೆ, ನಾನು ಅಷ್ಟೇ ಚೆನ್ನಾಗಿ ಅವ್ರಿಗೆ ರೆಸಿಪ್ರೊಕೇಟ್ ಮಾಡ್ತೀನಿ. We have almost become like a family.
ಇಲ್ಲಿಗೆ ಬಂದ್ಮೇಲೆ ತುಂಬಾ ಕ್ಯಾಂಪ್ಗಳನ್ನ ತಾವು ಮಾಡಿದ್ರಿ. ಅದು ರಕ್ತದಾನ ಶಿಬಿರ ಆಗಿರ್ಬೋದು, ಮತ್ತೆ I camp ಆಗಿರ್ಬೋದು, ಬೇರೆ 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 ತರಹದ ಕ್ಯಾಂಪ್ಗಳನ್ನ ಹೆಚ್ಚು ಪ್ರಮಾಣದಲ್ಲಿ ಇಲ್ಲಿ ನೀವು ಮಾಡಿದಿರಿ. ಇದುವರೆಗೆ ಎಷ್ಟು ಕ್ಯಾಂಪ್ಗಳನ್ನ ನೀವು ಇಲ್ಲಿ ಮಾಡಿದಿರಿ? ಈ ಕ್ಯಾಂಪ್ಗಳನ್ನ ಮಾಡುವ ಮೂಲಕ ಆರೋಗ್ಯ ಸುಧಾರಣೆಗೆ ಹೇಗೆ ಸಾಧ್ಯ ಆಗುತ್ತೆ?
ಸರ್ ಆಕ್ಚುಲಿ ನಾನು ಹೇಳಬೇಕಂದ್ರೆ twenty twenty four January to December almost twenty one camps ನಾವು ಇಲ್ಲಿ ಮಾಡಿದ್ದೀವಿ ಪಿ ಎಚ್ ಸಿಯಲ್ಲಿ, ನಮ್ಮ ಹಾಸ್ಪಿಟ್ಲಲ್ಲಿ. ಒಂದು ಸ್ಲೈಟ್ ವಿವರವಾಗಿ ಹೇಳ್ತೀನಿ. ಸೊ ನಮ್ಮಲ್ಲಿ ನಡೆದಂಥ ಕ್ಯಾಂಪ್ಗಳ ವಿವರ, ಜನವರಿ ತಿಂಗಳಲ್ಲಿ ಎಂಟನೇ ತಾರೀಕು ನಾವು ಒಂದು ರಕ್ತದಾನ ಶಿಬಿರ ಅಂತ ಮಾಡಿದ್ವಿ. ಆ ಟೈಮಲ್ಲಿ ಒಂದು ಮೂವತ್ತೈದು ಜನ ದಾನಿಗಳು ನಮಗೆ ಸಿಕ್ಕಿದ್ರು. ಒಂಬತ್ತನೇ ತಾರೀಕಲ್ಲಿ ಒಂದು ಗೈನಾ ಕ್ಯಾಂಪ್ ಅಂತ ಮಾಡಿದ್ವಿ. ಅವಾಗ ಫಿಫ್ಟಿ ಫೋರ್ ಮಹಿಳೆಯರಿಗೆ ಅದು ಅನುಕೂಲ ಆಯಿತು. ಹತ್ತನೇ ತಾರೀಕು ರಕ್ತದಾನ ಶಿಬಿರ ಮತ್ತೆ ಅದು ಕೃಷಿ ಮೇಳದಲ್ಲಿ, ಗಣಸಿ ಹ್ಯಾಂಡ್ ಪೋಸ್ಟ್ನಲ್ಲಿ ಕೃಷಿ ಮೇಳ ಇತ್ತು. ಸೊ ಹಾಗಾಗಿ ನಾವು ಅಲ್ಲೂ ಇಂಟ್ರೆಸ್ಟ್ ತಗೊಂಡು ಭರತ್ ಅಂತ ಹೇಳಿ ಚನ್ನರಾಯಪಟ್ಟಣದವರು ರಕ್ತದಾನ ಕೇಂದ್ರದವ್ರನ್ನ ಕರೆಸಿ ಅವ್ರ ಕಡೆಯಿಂದ ನಾವು ಒಂದು ಆಲ್ಮೋಸ್ಟ್ ಒಂದು ಮೂವತ್ತೇಳು ಜನ ದಾನಿಗಳು ಅವತ್ತು ನಮಗೆ ಸಿಕ್ಕಿದ್ರು. ಮತ್ತೆ ಎನ್ ಎಸ್ ಎಸ್ ಕ್ಯಾಂಪ್ ಅಂತ ಹೇಳ್ಬಿಟ್ಟು ಇಪ್ಪತ್ತನೇ ತಾರೀಕು ಆಗಿತ್ತು ಜನವರಿಯಲ್ಲೇ ಸೇಮ್, ಅವತ್ತೂ ಒಂದು ಒಂಬತ್ತು ಜನ ಸಿಕ್ಕಿದ್ರು ನಮಗೆ. ಸೊ ಹೀಗೆ ಪ್ರತಿ ತಿಂಗಳೂ ನಾವು ಕ್ಯಾಂಪ್ಗಳು ಮಾಡ್ತಾನೆ ಬರ್ತಾ ಇದ್ದೀವಿ. ಫೆಬ್ರವರಿಯಲ್ಲಿ ಒಂದು ಕಣ್ಣಿನ ಕ್ಯಾಂಪ್ ಆಯಿತು, ಮಾರ್ಚಲ್ಲಿ ಕಣ್ಣಿನ ಕ್ಯಾಂಪ್ ಆಯಿತು, ಜೂನ್ ತಿಂಗಳಿನಲ್ಲಿ ಒಂದು ಗೈನಾ ಕ್ಯಾಂಪು ಮತ್ತು ಆ ತಿಂಗಳಲ್ಲಿ ನಮ್ಮಲ್ಲಿ ಒಂದು ಸಾಮೂಹಿಕ ಶ್ರೀಮಂತ ಫಾರ್ ನಮ್ಮ ಸ್ಟಾಫ್ ಅಂತಲೇ ನಾವು ಮಾಡಿದ್ವಿ. ನಮ್ಮದು ಅನುಷಾ ಮೇಡಮು ಗೈನಕಾಲಜಿಸ್ಟು, ಅವರು ಪ್ರೆಗ್ನೆಂಟ್ ಇದ್ರು, ನಮ್ಮ ಸ್ಟಾಫ್ ನರ್ಸ್ ಒಬ್ಬರು ಪ್ರೆಗ್ನೆಂಟ್ ಇದ್ರು ಅಶ್ವಿನಿ ಅಂತೇಳಿ. ಸೊ ಅವರಿಬ್ಬರಿಗೆ ಒಂದು ಫಂಕ್ಷನ್ ಅಂತ ಮಾಡಿದ್ವಿ. ಅದಾದಮೇಲೆ ಆಗಸ್ಟ್ ತಿಂಗಳಿನಲ್ಲಿ ಒಂದು ಕಣ್ಣಿನ ಕ್ಯಾಂಪ್ ಆಯಿತು. ಸೆಪ್ಟೆಂಬರಲ್ಲಿ ಒಂದು ಸಾಮೂಹಿಕ ಶ್ರೀಮಂತ ಕಾರ್ಯಕ್ರಮ ಅಂತ ಇಪ್ಪತ್ತೊಂದನೇ ತಾರೀಕು ನಾವು ಮಾಡಿದ್ವಿ. ಆ ಕ್ಯಾಂಪ್ನಲ್ಲಿ ಆಲ್ಮೋಸ್ಟ್ ಮೂವತ್ತೊಂದು ಹೆಣ್ಮಕ್ಳಿಗೆ ನಾವು ಸಾಮೂಹಿಕ ಶ್ರೀಮಂತ ಮಾಡಿದ್ವಿ. ಆ ದಿನದಂದು ಡಾಕ್ಟರ್ ಮಂಜುನಾಥ್ ಅಂದ್ಬಿಟ್ಟು land acquisition officer, assistant commissioner ಬಂದಿದ್ರು ನಮ್ಮ ಫಂಕ್ಷನ್ಗೆ. ಮತ್ತೆ ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಯಾದ ತಿಮ್ಮರಾಜು ಸರ್ ಅವರು ಬಂದಿದ್ರು, ನಮ್ಮ R C H O sir ಬಂದಿದ್ರು ಡಾಕ್ಟರ್ ಶಿವಶಂಕರ್ ಅಂತ ಹೇಳಿ. ಸೊ ನಮ್ಮದು ಆ ಒಂದು ಫಂಕ್ಷನ್ನು ತುಂಬ ಚೆನ್ನಾಗಿ ಆಯಿತು. ಅದಾದಮೇಲೆ ಅಕ್ಟೋಬರಲ್ಲಿ ಮತ್ತೆ ಕಣ್ಣಿನ ಕ್ಯಾಂಪ್ ಇತ್ತು. ಡಿಸೆಂಬರಲ್ಲಿ ಒಂದು ಗೈನಾ ಕ್ಯಾಂಪು, ಕಣ್ಣಿನ ಕ್ಯಾಂಪು, ನರರೋಗ ತಪಾಸಣೆ ಮತ್ತೆ ಮೂಳೆ ರೋಗ ತಪಾಸಣೆ ಮತ್ತು ಮಕ್ಕಳ ಕ್ಯಾಂಪು, ಇದಿಷ್ಟು ಒಂದು ದಿವಸ ಆಯಿತು ಸರ್.
ಈ ಕ್ಯಾಂಪ್ಗಳ ಬಗ್ಗೆ ಅನೇಕರಲ್ಲಿ ಅನೇಕ ಗೊಂದಲಗಳಿದ್ದಾವೆ. ಕ್ಯಾಂಪ್ಗಳು ವಿಶೇಷವಾಗಿ ಆರೋಗ್ಯ ಶಿಬಿರಗಳನ್ನ ಮಾಡುವುದರಿಂದ ರೋಗಿಗಳಿಗೆ ಏನು ಅನುಕೂಲ ಆಗುತ್ತೆ, ವೈದ್ಯರಾಗಿ ತಮಗೆ ಏನು ಅನುಕೂಲ ಆಗುತ್ತೆ?
ಸರ್, ಇವಾಗ ನಾವು ಎವ್ರಿ ಡೇ ಪ್ರಾಕ್ಟೀಸಲ್ಲಿ ಎಲ್ಲ ಥರ ಫೆಸಿಲಿಟಿ ಕೊಡೋಕ್ಕಾಗಲ್ಲ ಸರ್. ಇವಾಗ ನಾವು ಹೇಳ್ಬೇಕಂದ್ರೆ ಪರ್ಟಿಕ್ಯುಲರ್ ಆಗಿ ಎ ಎನ್ ಸಿ ಪ್ರೆಗ್ನೆಂಟ್ ಲೇಡೀಸ್ಗೆ ಪ್ರತಿ ತಿಂಗಳು ಒಂಬತ್ತನೇ ತಾರೀಕು ಮತ್ತೆ ಇಪ್ಪತ್ನಾಲ್ಕನೇ ತಾರೀಕು ಅದನ್ನ ಫಿಕ್ಸ್ ಮಾಡಿದ್ದಾರೆ. ಪ್ರತಿ ತಿಂಗಳು ಒಂಬತ್ತನೇ ತಾರೀಕು ಎಲ್ಲಾ ಪ್ರೆಗ್ನೆಂಟ್ ಲೇಡೀಸ್ ನಮ್ಮ ಪಿ ಎಚ್ ಸಿ ಎಲ್ ರಿಜಿಸ್ಟರ್ ಆಗಿರೋರು ಬಂದು ನಮ್ಮ ಹತ್ರ ಆರೋಗ್ಯ ತಪಾಸಣೆ ಮಾಡಿಸ್ಕೋಬೇಕು ಅಂತ. ಸಪೋಸ್ ಅವ್ರೇನಾದ್ರೂ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದೆ, ಡಯಾಬಿಟಿಸ್ ಇರ್ಬೋದು, ಒಬಿಸಿಟಿ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಎಪಿಲೆಪ್ಸಿ ಇರ್ಬೋದು, ಅಥವಾ ಟ್ವಿನ್ ಪ್ರೆಗ್ನೆನ್ಸಿ ಇರ್ಬೋದು, ಅಥವಾ ಎಲ್ಡರ್ಲಿ ಪ್ರೈಮಿ ಇರ್ಬೋದು, ಇಂಥವ್ರಿಗೆ ಒಂದು ಎಕ್ಸ್ಟ್ರಾ ಸ್ಪೆಷಲ್ ಕೇರ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ government of India twenty fourth ಮತ್ತೆ ಅವ್ರನ್ನ ಕರೆದು ತಪಾಸಣೆ ಮಾಡಿ ಅಂತ ಎರಡು ಡೇ ಗೌರ್ಮೆಂಟ್ ಅವರು ಫಿಕ್ಸ್ ಮಾಡಿದ್ದಾರೆ. ಸೊ ಈ ದಿನದಂದು ಅವರು ಬಂದು ಇಲ್ಲಿರೋ ಫೆಸಿಲಿಟೀಸ್ನ ಅವರು ತಗೋಬೋದು ಸರ್. ಬಟ್ ಕೆಲವೊಂದ್ಸರ್ತಿ ಏನಾಗುತ್ತೆ ಅಂದರೆ ನಾವು ಮೀಟಿಂಗ್ ಇರ್ಬೋದು ಅಥವಾ ಅವರು ಹೆಣ್ಮಕ್ಳು ಬರೋಕ್ಕಾಗದೇ ಇರ್ಬೋದು, ಅಂಥ ದಿವಸ ನಾವು ಅವ್ರಿಗೆ ಸಿಗದೇ ಇರೋ ಫೆಸಿಲಿಟೀಸ್ನ ಇನ್ನೊಂದು ದಿವಸ ಸಿಗೋ ಥರ ನಾವು ಅದಕ್ಕೆ ಏರ್ಪಾಟ್ ಮಾಡ್ಬೋದು. ಬಟ್ ಕ್ಯಾಂಪ್ಗಳ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಎಕ್ಸಾಂಪಲ್ ಅಂದರೆ ಆರ್ಥೋಪೆಡಿಕ್ ಕ್ಯಾಂಪು, ಅಥವಾ ನಾವು ಇವಾಗ ಜಾಸ್ತಿ ಮಾಡಿರೋದು ಕಣ್ಣಿನ ಕ್ಯಾಂಪು. ಕ್ಯಾಟ್ರಾಕ್ಟ್ ಸರ್ಜರೀಸ್ ಮಾಡಿಸ್ಕೊಳ್ಳೋಕ್ಕೆ ಇಲ್ಲಿಂದ ಬೇರೆ ಕಡೆಗೆ ಹೋದ್ರೆ ಅವ್ರಿಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಬರುತ್ತೆ ಸರ್. ಆದರೆ ನಮ್ಮಲ್ಲಿ ನಾವು ಕ್ಯಾಂಪ್ ಮಾಡಿಬಿಟ್ಟು ಅವ್ರನ್ನ ಕಳ್ಸಿಕೊಟ್ರೆ ಅವರು ಫ್ರೀಯಾಗಿ ಮಾಡಿಸ್ಕೊಂಡು ಬರ್ಬೋದು ಸರ್. ಸೊ ಹಾಗಾಗಿ ನಾವು ನಮ್ಮ ಕಡೆಯಿಂದ ಮೋಟಿವೇಟ್ ಮಾಡಿ ನಮ್ಮಲ್ಲೇ ಫೆಸಿಲಿಟಿ ಅವೈಲಬಲ್ ಇದೆ, ಇಂಥವ್ರನ್ನ ನಾವೇ ಕರೆಸ್ತಿದೀವಿ, ಅವ್ರ ಕಡೆನೇ ನೀವು ಮಾಡಿಸ್ಕೊಳ್ಳಿ ಅಂತೇಳಿ ನಾವು ಮೋಟಿವೇಟ್ ಮಾಡ್ತೀವಿ. ಹಾಗಾಗಿ ಅವ್ರಿಗೆ ಫ್ರೀ ಆಗಿ ಸರ್ಜರೀಸ್ ಆಗುತ್ತೆ ಸರ್.
ಈ ಒಂದು ಸೀಮಂತ ಏನಿದೆಯೋ ಸೀಮಂತವನ್ನು ಕೂಡ ಸಾಮೂಹಿಕವಾಗಿ ತಾವು ಎರಡು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ದೊಡ್ಡ ಪ್ರಮಾಣದಲ್ಲಿ ಒಂಥರ ಊರಿನ ಹಬ್ಬದ ತರ ಮಾಡ್ಕೊಂಡು ಬರ್ತಾ ಇರೋ ಅಂತದ್ದು. ಸೀಮಂತಕ್ಕೆ ಯಾಕೆ ಇಷ್ಟೊಂದು ಆದ್ಯತೆಯನ್ನ ಕೊಟ್ಟಿದ್ದೀರಿ? ಸೀಮಂತದ ಕಾರ್ಯಕ್ರಮ ಏನು ಎರಡು ಸಾರಿ ಮಾಡಿದಿರೋ, ಇದಕ್ಕೆ ಯಾರೆಲ್ಲ ನಿಮಗೆ ನೆರವಾದ್ರು?
ಸರ್, ಪರ್ಸ್ನಲಿ ಸ್ಪೀಕಿಂಗ್ ನನಗೆ ನಾನು ಪ್ರೆಗ್ನೆಂಟ್ ಇರುವಾಗ ಆಲ್ಮೋಸ್ಟ್ ಒಂದು ಐದು ಫಂಕ್ಷನ್ನು ನನ್ನ ಫ್ರೆಂಡ್ಸು, ಆಶಾ ವರ್ಕರ್ಸು, ಸ್ಟಾಫು, ನಮ್ಮ ತಾಯಿ ಮನೆ ಕಡೆಯವರು, ನಮ್ಮ ಮಾವ ಮನೆ ಕಡೆಯವರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಸರ್. ಸೊ ಆ ಒಂದು ಪೀರಿಯಡಲ್ಲಿ ನಾವು ಏನು ಹೆಣ್ಮಕ್ಳು ಎಕ್ಸ್ಪೆಕ್ಟ್ ಮಾಡ್ತೀವಿ, ಜಾಸ್ತಿ ಪ್ರೀತಿ ಎಲ್ಲರ ಕಡೆಯಿಂದನೂ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋ ಎಕ್ಸ್ಪೆಕ್ಟೇಷನ್ ಎಲ್ಲರಿಗೂ ಇರುತ್ತೆ. ಬಟ್ ಇವಾಗ ಹಳ್ಳಿ ಕಡೆ ಅಂತ ಬಂದರೆ ಕೆಲವೊಬ್ಬರಿಗೆ ಫಸ್ಟ್ ಆಫ್ ಆಲ್ ಪದ್ಧತಿ ಇರಲ್ಲ, ನಮ್ಮ ಕಡೆಯಲ್ಲ ಅದು ಮಾಡಲ್ಲ ಅಂತ ಹೇಳ್ತಾರೆ. ಮತ್ತೆ ಇನ್ನೊಬ್ಬರಿಗೆ ಅಫೋರ್ಡಬಿಲಿಟಿ ಇರಲ್ಲ, ಎಲ್ಲಾರ್ಗು ಅಫೋರ್ಡಬಿಲಿಟಿ ಇಲ್ಲದೆ ಇರೋ ಕಾರಣ ಆ ಫೀಲ್ ಗುಡ್ ಫ್ಯಾಕ್ಟರ್ ನನಗಾಗಿದ್ದು because ನಮ್ಮ ಆಶಾ ವರ್ಕರ್ಸ್ ನನಗೆ ತುಂಬಾ ಚೆನ್ನಾಗಿ ಫಂಕ್ಷನ್ ಮಾಡಿಕೊಟ್ರು ಸರ್. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆಶಾ ವರ್ಕರ್ಸ್ ನಮ್ಗೆ ಈ ಥರ ಒಂದು ಫಂಕ್ಷನ್ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ. ಸೊ ಹಾಗಾಗಿ ನನ್ನ ಕಡೆಯಿಂದ ಹಳ್ಳಿಯವ್ರಿಗೂ ಏನಾದರೂ ಒಂದು ವಾಪಸ್ ಸಿಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ನಮ್ಮ ಹಸ್ಬೆಂಡು ಅದನ್ನು ಅಂದ್ಕೊಂಡು ನಾವು ಮಾಡೋಕ್ಕೆ ಶುರು ಮಾಡಿದ್ವಿ. ಟೂ ಇಯರ್ಸಿಂದ ಮಾಡ್ತಿದ್ದೀವಿ. ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಮಾಡಿದ್ವಿ. ಅದಾದಮೇಲೆ September twenty first twenty twenty ಫೋರಲ್ಲಿ ಮಾಡಿದ್ವಿ. ಫಸ್ಟ್ ಟೈಮು ಟ್ವೆಂಟಿ ಸೆವೆನ್ ಮೆಂಬರ್ಸ್ಗೆ ನಾವು ಮಾಡಿದ್ವಿ. ಸೆಕೆಂಡ್ ಟೈಮ್ ಮಾಡಿದಾಗ ಆಲ್ಮೋಸ್ಟ್ ಮೂವತ್ತೊಂದು ಜನಕ್ಕೆ ನಾವು ಮಾಡಿದ್ವಿ. ಇದರಲ್ಲಿ ಏನು ಬೆನಿಫಿಟ್ಸ್ ಅಂದರೆ, ಒಂದು ಪ್ರೆಗ್ನೆಂಟ್ ಲೇಡೀಸ್ಗೆ ಅದೊಂದು ಸ್ಪೆಷಲ್ ಫೀಲಿಂಗ್ ಇದ್ದೇ ಇರುತ್ತೆ, ಈ ಥರ ಒಂದು ಫಂಕ್ಷನ್ ಮಾಡಿದ್ರು ಅಂತ.
ಎಸ್ಪೆಷಲಿ ನಾವು ಪಿ ಎಚ್ ಸಿ ಕಡೆಯಿಂದ ಮಾಡಿದ್ರೆ ಅವ್ರಿಗೆ ಇದ್ರ ಮುಖಾಂತರ ನಾವೇನ್ ಹೇಳೋದು ಅಂದ್ರೆ, ಥ್ರೂಔಟ್ the pregnancy ನಾವು ಇದೀವಿ ನಿಮ್ ಜೊತೆ, ನಮ್ಗೆ ಏನು at the end of the pregnancy ಆರೋಗ್ಯವಾದ ತಾಯಿ ಮತ್ತೆ ಆರೋಗ್ಯವಾದ ಮಗು ಬೇಕು ಅನ್ನೋ ಒಂದು ಇದರಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಿದ್ದೀವಿ ಸರ್.
ಮುಂದಿನ ದಿವಸಗಳಲ್ಲೂ ಕೂಡ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀರಿ.
Next date June thirtieth sir.
ಈಗ ತುಂಬಾ ದುಡ್ಡು ಕೂಡ ಖರ್ಚಾಗತ್ತಲ್ವಾ? ಈಗ ಸಾಮೂಹಿಕವಾಗಿ ಮಾಡುವಾಗ ಮೂವತ್ತರಿಂದ ಒಂದು ಐವತ್ತು ಜನದವರೆಗೂ ಕೂಡ ಗರ್ಭಿಣಿಯರು ಇರ್ತಾರೆ. ಅದ್ರ ಜೊತೆಗೆ ಊರ್ನವ್ರನ್ನೆಲ್ಲರನ್ನೂ ಕೂಡ ನೀವು ಆಹ್ವಾನ ಮಾಡ್ತೀರಿ. ಐನೂರರಿಂದ ಆರ್ನೂರು ಜನಕ್ಕೆ ಊಟನೂ ಕೂಡ ವ್ಯವಸ್ಥೆ ಮಾಡಿದ್ರಿ ಅಂತ ಹೇಳಿ, ಅದಕ್ಕೆಲ್ಲ ಹೇಗೆ ನೀವು ಆರ್ಥಿಕವಾಗಿ ಸಂಪನ್ಮೂಲ ಸಂಗ್ರಹಿಸ್ಲಿಕ್ಕೆ ಸಾಧ್ಯ ಆಯ್ತು?
ಸರ್ ಅಂದ್ರೆ ನಮ್ಮಲ್ಲಿ ಜನರು ತುಂಬಾ ಚೆನ್ನಾಗಿ ಒಳ್ಳೆ ಜನ ಇದ್ದಾರೆ ಸರ್. ನಮ್ಮ ಪಿ ಡಿ ಒನು ಒಬ್ ಸಖತ್ ಸಪೋರ್ಟಿವ್ ಇದ್ದಾರೆ, ಒಳ್ಳೆಯವರು, ಭರತ್ ಅಂತ ಹೇಳಿ ಅವ್ರ ಹೆಸರು. ಲಾಸ್ಟ್ ಎರಡು ಟೈಮಿಂದನೂ ಮತ್ತೆ ಜನಸಾಮಾನ್ಯರು ಇರ್ಬೋದು, ಅವರು ಮಧು ಸರ್ ಇರ್ಬೋದು, ಮತ್ತೆ ಬಾನು, ಈ ಸಮಯದಲ್ಲಿ ನೆನಪಾಗ್ತಾ ಇಲ್ಲ, ಬಟ್ ಪ್ರತಿಯೊಬ್ಬರೂ ಇದಕ್ಕೆ ಹೆಲ್ಪ್ ಮಾಡಿದ್ದಾರೆ ಎಲ್ಲಾರು. ಬರೀ ದುಡ್ಡು ಅಷ್ಟೇ ಅಲ್ಲ ಸರ್, ಇವಾಗ ಸೇ ಒಂದು ಜೆ ಸಿ ಬಿ ತಗೊಂಡ್ ಬಂದು ಇಲ್ಲಿ ಕ್ಲೀನಿಂಗ್ ಮಾಡಬೇಕು ಅಂದ್ರೆ ಅವ್ರಿಗೆ ಇಷ್ಟು ಅಂತ ನಾವು ಕೊಡಬೇಕು, ಅದನ್ನು ಕೆಲವೊಂದ್ ಸರ್ತಿ ಫ್ರೀಯಾಗಿ ಮಾಡ್ಕೊಟ್ಟಿದ್ದಾರೆ. ಮತ್ತೆ ನಮಗೆ ಶಾಮಿಯಾನ ಫ್ರೀಯಾಗಿ ಹಾಕೊಟ್ಟಿದ್ದಾರೆ. ಸೊ ಊರವ್ರ ಇನ್ವಾಲ್ವ್ಮೆಂಟ್ ಇರೋದ್ರಿಂದ ನಾವು ಇದೆಲ್ಲ ಮಾಡಕ್ ಆಗ್ತಾ ಇದೆ ಸರ್. ಅದು ಬಿಟ್ಟು ಅಡುಗೆ ಅವ್ರಿಗೆ ಇಷ್ಟು ದುಡ್ಡು ಅಂತ ನಾವು ಕೊಡ್ಲೇಬೇಕಾಗತ್ತೆ, ಅದನ್ನ ನಾವು ಕಾಂಪ್ರಮೈಸ್ ಮಾಡೋಕ್ಕಾಗಲ್ಲ. ಸೊ ಅದರಲ್ಲಿ ನಾವು ಶೇರ್ ಮಾಡ್ಕೊಂಡಿದೀವಿ ಸರ್. ಊರವ್ರದ್ದು ಭಾಗ ಇದೆ, ನಮ್ದು ಭಾಗ ಇದೆ. ದಿನೇಶ್ ಅಂತ ಇದ್ದಾರೆ ಊರಿನವರೇ, ಅವರು ಅಡುಗೆ ಮಾಡೋದ್ರದ್ದು ಏನು ತಗೊಳ್ಳಲ್ಲ. ಸೊ ಹಂಗಾಗಿ ಅದೇನೋ ನಾವು ಅನ್ಕೊಂಡ್ವಿ, ಅದು ಒನ್ಗುಡುತ್ತೆ ಸರ್. ಇಂಥದ್ದು ದಿವಸ ಮಾಡ್ಬೇಕು, ಎಲ್ಲರೂ ಸೇರ್ಕೊಂಡು ಮಾಡೋಣ ಅಂತ ಹೇಳಿದ್ರೆ ಅದು ಒನ್ಗುಡುತ್ತೆ
ಸಾಮಾನ್ಯವಾಗಿ ವರ್ಷಕ್ಕೊಂದು ಕಾರ್ಯಕ್ರಮ ಮಾಡೋ ಅಂತದನ್ನ ನಾವು ನೋಡ್ತೀವಿ. ನೀವು ಈ ಸೀಮಂತ ಕಾರ್ಯಕ್ರಮ ಇದೆಯಲ್ಲ, ಪ್ರತಿ ಒಂಬತ್ತು ತಿಂಗಳಿಗೆ ಒಂದ್ಸರಿ ಮಾಡ್ತಾ ಇದ್ದೀರಿ, ಯಾಕೆ?
ಸರ್. ಅಂದ್ರೆ ಮಿಕ್ಕಿದ ಹೆಣ್ಮಕ್ಳು ಮಿಸ್ ಆಗ್ಬಾರ್ದಲ್ಲ ಸರ್. ಇವಾಗ ನಾವು ವರ್ಷದ ತನಕಕ್ಕಾದ್ರೆ ಆ ಮಧ್ಯದಲ್ಲಿ ಆಗೋ ಪ್ರೆಗ್ನೆಂಟ್ ಲೇಡೀಸ್ ಒಂಬತ್ತು ತಿಂಗಳಿಗೆ ಮುಗ್ದೋಗುತ್ತಲ್ಲ ಸರ್. ಅದೊಂದು ಇದರಲ್ಲಿ ನಮ್ಮ ಪಿ ಎಚ್ ಸಿಯಾಗಿ ಸೇರೋ ಅಂತ ಹೆಣ್ಮಕ್ಳಿಗೆ ಯಾರಿಗೂ ಮಿಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪ್ರತಿ ಒಂಬತ್ತು ತಿಂಗಳಿಗೆ ಮಾಡ್ತಾ ಇದ್ದೀನಿ ಸರ್.
ಈ ಕಾಯಿಲೆ ಬರದ ಹಾಗೆ ತಡೆಗಟ್ಟತಕ್ಕಂಥದ್ದು ಬಹಳ ಮುಖ್ಯವಾದಂತಹ ಒಂದು ಅಂಶ. ಇದಕ್ಕೆ ಹೆಚ್ಚು ಆದ್ಯತೆಯನ್ನು ನೀವು ಕೊಟ್ಟಿರ್ತಕ್ಕಂಥದ್ದು. ಅನೇಕ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ರು, ಈ ಕೋವಿಡ್ ಕಾಲದಲ್ಲಿ ಮತ್ತೆ ಏನೊಂದು ಮಲೇರಿಯಾ ಬೇರೆ ತರದ್ ಬರುತ್ತೋ ಇಂಥ ಟೈಮಲ್ಲಿ ಡಾಕ್ಟರ್ ಆರು ಗಂಟೆಗೆ ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮನ್ನ ಏಳಿಸ್ತಾ ಇದ್ರು ಅಂತ ಹೇಳಿ. ಈ ಒಂದು ಜಾಗೃತಿಯನ್ನ ಹೆಚ್ಚೆಚ್ಚು ಮೂಡಿಸ್ಬೇಕು ಅಂತ ಹೇಳಿ ಯಾಕೆ ಅನ್ನಿಸ್ತು? ಯಾವ ಯಾವ ವಿಧದಲ್ಲಿ ಈ ಜಾಗೃತಿಯನ್ನ ನೀವು ಮೂಡಿಸ್ತಾ ಇದ್ರಿ?
ಸರ್, ಅದು ಡೆಂಗ್ಯೂ ಟೈಮಲ್ಲಿ ಸ್ವಲ್ಪ ಪೀಕ್ ಆಗಿದ್ರಿಂದ ಎಲ್ಲ ಕಡೆ ಜಾಸ್ತಿ ಸೊಳ್ಳೆ ಸೊಳ್ಳೆ ಅಂತ ಇದು ಮಾಡಿದ್ರು. ಆದರೆ ನಾವು ಲಾರ್ವಾನೇ ರೆಡ್ಯೂಸ್ ಮಾಡಿಲ್ಲ ಅಂದರೆ, ಸೊಳ್ಳೆ ಉತ್ಪತ್ತಿ ಆಗೋದನ್ನೇ ನಾವು ಕಡಿಮೆ ಮಾಡಲಿಲ್ಲ ಅಂದರೆ, ಅಂದರೆ ಸೋರ್ಸ್ ರಿಡಕ್ಷನ್, ನಾವು ಸೋರ್ಸ್ನ ಕಡಿಮೆ ಮಾಡಿಲ್ಲ ಅಂದರೆ ನಾವು ಕಾಯಿಲೆ ತಡೆಗಟ್ಟಕ್ಕೆ ಆಗೋದೇ ಇಲ್ಲ ಸರ್. ಸೊ ಆ ನಿಟ್ಟಿನಲ್ಲಿ ನಾವು ಸೋರ್ಸ್ ರಿಡಕ್ಷನ್ ಅಂತ ಶುರು ಮಾಡಿದ್ವಿ. ಸೋರ್ಸ್ ರಿಡಕ್ಷನ್ ಮಾಡುವಾಗ ಸೆನ್ಸಿಟೈಸೇಷನ್ ವೆರಿ ಇಂಪಾರ್ಟೆಂಟ್ ಸರ್. ಅಂದರೆ ಪ್ರತಿಯೊಬ್ಬರಿಗೂ ಅದ್ರದ್ದು ಇಂಪಾರ್ಟೆನ್ಸ್ ಗೊತ್ತಿರಬೇಕು. ಇವಾಗ ನಾವು ಹೋಗಿ ಒಂದು ಮೈಕಲ್ಲಿ ಹೇಳಿ ಬಂದ್ಬಿಡ್ಬೋದು ಹಿಂಗೆ ಮಾಡಿ ಅಂತ, ಅವ್ರು ಮಾಡ್ತಿದಾರ ಇಲ್ವಾ ನಮ್ಗೆ ಗೊತ್ತಾಗಲ್ಲ. ಈ ಒಂದು ಭಾಗದಲ್ಲಿ ಸೊಳ್ಳೆ ಇದೆ ಅಂದರೆ ಆ ಸೊಳ್ಳೆ ಬರೀ ಆ ಮನೆಯವ್ರನ್ನಷ್ಟೇ ಕಚ್ಚಲ್ಲ, ಊರವ್ರನ್ನೆಲ್ಲರನ್ನೂ ಕಚ್ಚುತ್ತೆ. ಸೊ ಹಂಗಾಗಿ ನಾವು ಸೋರ್ಸ್ ರಿಡಕ್ಷನ್ ಅಂತ ಹೇಳಿ ಶುರು ಮಾಡಿದಾಗ ಆಶಾ ವರ್ಕರ್ಸ್ ಇರ್ಬೋದು, ನಮ್ಮ ಪಿ ಎಚ್ ಸಿ ಓಸ್ ಇರ್ಬೋದು, ಹೆಲ್ತ್ ವರ್ಕರು ಎಲ್ಲರೂ ಜೊತೆಗೂಡ್ಕೊಂಡು ಎಲ್ಲರೂ ಇಷ್ಟಿಷ್ಟು ಹಳ್ಳಿ ಅಂತ ಡಿವೈಡ್ ಮಾಡ್ಕೊಂಡು ಬೆಳಗ್ಗೆ ಏಳು ಗಂಟೆಗೆಲ್ಲ ಹೊರಟಿರ್ತಿದ್ವಿ ಸರ್. ಅಲ್ಲಿ ಹೋಗಿ ಅವ್ರಿಗೆ ಹೇಳ್ತಿದ್ವಿ, ಈ ತರ ಮಾಡಬೇಕು, ನೀರನ್ನ ಎಷ್ಟು ದಿವಸ ಸ್ಟೋರೇಜ್ ಮಾಡಬೇಕು, ಮತ್ತೆ ಡೆಂಗ್ಯೂ ಸೊಳ್ಳೆ ಒಳ್ಳೆ ನೀರಲ್ಲೂ ಉತ್ಪತ್ತಿ ಆಗುತ್ತೆ. ಸೊ ಹಂಗಾಗಿ ನೀವು ಪ್ರತಿ ಫ್ರೈಡೆ ಡ್ರೈ ಡೇ ಅಂತ ಗೌರ್ಮೆಂಟ್ ಕಡೆಯಿಂದ ಮಾಡಿದ್ರು. ಆ ದಿನದೊಂದು ಆ ತೊಟ್ಟಿನ ಫುಲ್ ಡ್ರೈ ಮಾಡ್ಬಿಟ್ಟು ಅದನ್ನ ಒಣಗಿಸಿ ಬಿಡಿ ಅಂತ ಹೇಳಿದ್ವಿ. ನಾವು ಹೇಳೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ನಾವು ಹೇಳದ್ಮೇಲೆ ಎಷ್ಟೋ ಕಡೆ ಅದಕ್ಕೆ ಸುಣ್ಣ ಬಣ್ಣ ಹೊಡ್ಕೊಂಡ್ರು. ಸೊ ಖುಷಿ ಆಗುತ್ತೆ ಸರ್, ನಾವು ಹೇಳಿದ್ದು ಅವ್ರಿಗೆ ತಲುಪ್ತಾ ಇದೆ ಅಂತ ಖುಷಿ ಆಗುತ್ತೆ.
ಅನೇಕ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಎಲ್ಲವುದನ್ನು ಕೂಡ ಸರ್ಕಾರದ ಅಥವಾ ಸರ್ಕಾರದ ವ್ಯವಸ್ಥೆನೇ ಬಂದು ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ನೀವು ಹೇಳಿದಾಗ ಅದನ್ನು ಹೇಗೆ ಗ್ರಾಮಸ್ಥರು ಸ್ವೀಕರಿಸ್ತಾ ಇದ್ರು?
ಅಂದ್ರೆ ಇದು ನಮ್ದೇ ಆರೋಗ್ಯಕ್ಕೋಸ್ಕರ ಇದು ಮಾಡ್ತಾ ಇರೋದು ಅಂತ ಹೇಳಿದಾಗ ಡೆಫಿನೆಟ್ಲಿ ಜನನೂ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಮತ್ತೆ ನಾವ್ ಹೇಳೋದನ್ನ ಕೇಳ್ಕೊತಾರೆ. ವೈದ್ಯರು ಹೇಳೋದನ್ನ ಕೇಳ್ಬೇಕು ಅನ್ನೋದು ಇನ್ನೂ ಇದೆ ಹಳ್ಳಿಗಳ ಕಡೆ. ಯಾಕಂದ್ರೆ ಇವಾಗ ಬೆಂಗಳೂರಲ್ಲಿ ನಾನೇ ನೋಡಿರಂಗೆ ಸ್ವಲ್ಪ ಇಂಟರ್ನೆಟ್ ಡಾಕ್ಟರ್ಸ್ ಜಾಸ್ತಿ. ಸೊ ಅಲ್ಲಿ ಆ ಥರ ಮಾತು ಕೇಳೋದು ಕಡಿಮೆ. ಬಟ್ ಇಲ್ಲಿ ಹಳ್ಳಿ ಕಡೆ ಇನ್ನೂ ಅದಿದೆ. ಸೊ ಹಂಗಾಗಿ ನಾವೇನಾದ್ರೂ ಸ್ವಲ್ಪ ಓಡಾಡಿ ಹೇಳಿ ಈ ಥರ ಎಲ್ಲ ಹಿಂಗೆ ಮಾಡಿ ಅಂತ ಹೇಳಿದ್ರೆ ಕೇಳ್ತಾರೆ ಸರ್ ಜನ.
ಆರೋಗ್ಯ ಜಾಗೃತಿಗೆ ಸಂಬಂಧಪಟ್ಟ ಹಾಗೆ ಆಗಾಗ್ಗೆ ಶಿಬಿರಗಳು ಮತ್ತೆ ಜಾಥಾಗಳು ಇವೆಲ್ಲದನ್ನು ಕೂಡ ಹಮ್ಮಿಕೊಳ್ತಾ ಇರ್ತೀರಲ್ವಾ?
ಹೌದು ಸರ್, ಇವಾಗ ಒಂದು ಜಾತಾ ಅಂತ ಅನ್ಕೊಂಡಿದೀವಿ. This is first time ನಾವು ಬಾಗೇವಾಳಲ್ಲಿ ಮಾಡ್ತಾ ಇರೋದು.
ಬಾಗಿವಾಳಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದ್ರೆ ನಾವು ಯಾವುದೋ ಖಾಸಗಿ ಆಸ್ಪತ್ರೆಗೆ ಬಂದಿದ್ವಿ ಅನ್ನೋ ತರ ನಮಗೆ ಅನ್ಸುತ್ತೆ. ಇಷ್ಟೆಲ್ಲ ಸ್ವಚ್ಛತೆಯನ್ನ ಕಾಪಾಡಲಿಕ್ಕೆ ಹೇಗೆ ಸಾಧ್ಯ ಆಯಿತು? ಯಾಕೆ ಸ್ವಚ್ಛತೆಗೆ ಅಷ್ಟೊಂದು ಆದ್ಯತೆಯನ್ನ ಆಸ್ಪತ್ರೆಯಲ್ಲಿ ನೀಡಿದಿರಿ ನೀವು?
Sir, cleanliness is everything. ಅದರಲ್ಲಿ ನಾನು ಮೇನ್ ಆಗಿ ಹೇಳ್ಬೇಕಂದ್ರೆ ಇವಾಗ ನಮ್ಮ ಗ್ರೂಪ್ ಡಿ ಬಸವರಾಜಪ್ಪ ಅನ್ನೋರು ಇದರಲ್ಲಿ ಮೇನ್ ಪಾರ್ಟ್ ಬರುತ್ತೆ. ಅವರಿಲ್ಲ ಅಂದ್ರೆ ನಮಗೆ ಕೆಲಸನೇ ಆಗಲ್ಲ ಸರ್. ಸೊ ಬೆಳಗ್ಗೆಯಿಂದ ಸಂಜೆ ತನಕ ನಾವು ಕೆಲಸ ಮಾಡಿ ಹೋಗಿರ್ತೀವಿ. ಬೆಳಗ್ಗೆ ಬಂದ ತಕ್ಷಣನೂ ಅವ್ರು ಕಸ ಹೊಡಿಬೇಕು, ಸಂಜೆ ಹೋಗಕ್ ಮೊದಲು ಅವ್ರು ಕಸ ಹೊಡಿಬೇಕು. ಅವ್ರೇನಾದ್ರೂ ಹಾಸ್ಪಿಟಲ್ ನೀಟಾಗಿಲ್ಲ ಅಂದ್ರೆ ಕಾಯಿಲೆ ಇಲ್ಲಿಂದನೇ ಶುರು ಆಗುತ್ತೆ ಸರ್. ಆ ನಿಟ್ಟಿನಲ್ಲಿ ನಾನು ಅವ್ರಿಗೆ ಎವ್ರಿ ಡೇ ಮೋಟಿವೇಟ್ ಮಾಡ್ತಿರ್ತೀನಿ. ಅವರು ಅಷ್ಟೇ ಅಷ್ಟೇ ಕ್ಲೀನಾಗಿ ನೀಟಾಗಿ ಇಟ್ಕೊಳ್ತಾರೆ. ಸಪೋಸ್ ನಾವು ಬರದೇ ಇರೋ ದಿವಸ ಅವರು ಹಾಸ್ಪಿಟ್ಲ್ಗೆ ಇವತ್ತು ಡಾಕ್ಟರ್ ಬಂದಿಲ್ಲ, ಮೀಟಿಂಗ್ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳಲ್ಲ. ಹೊರಗಡೆ ಗಿಡ ಕೀಳೋದು ಮತ್ತೆ ಬೇರೆ ಈ ಥರ ಎಲ್ಲ ಕೆಲಸಗಳು ಮಾಡ್ತಾರೆ. ಅವ್ರಿಗೂ ಇಂಟ್ರೆಸ್ಟ್ ತುಂಬ ಇದೆ ಸರ್.
ಎಲ್ಲರ ಸಹಕಾರದಿಂದ ಇಷ್ಟೊಂದು ಸ್ವಚ್ಛತೆಯನ್ನ ಕಾಪಾಡಲಿಕ್ಕೆ ಸಾಧ್ಯತೆ ಆಗಿದೆ ಅಂತೀರಿ?
ಹೌದು ಸರ್. ಅಂದರೆ ಒಂದು ಹಾಸ್ಪಿಟಲ್ ನಡಿಬೇಕಂದ್ರೆ ಅದು ಬರೀ ಒಬ್ಬರು ಡಾಕ್ಟ್ರಿಂದ ನಡೆಯಲ್ಲ, ಅದು ಎಲ್ಲರೂ ಇರಬೇಕು. ಗ್ರೂಪ್ ಡಿ ಇರಬೇಕು, ಕ್ಲೀನಿಂಗ್ ಸ್ಟಾಫ್ ಇರಬೇಕು, ಮತ್ತೆ ಸಿಸ್ಟರ್ಸ್ ಇರಬೇಕು, ಲ್ಯಾಬ್ ಟೆಕ್ನಿಷಿಯನ್ ಇರಬೇಕು. ಸೊ ನಮ್ಮದು ಇದು team work sir. Every person is important. So ನಾವು ಒಂದು ಟೀಮ್ ಥರ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಈ ಆಸ್ಪತ್ರೆಗೆ ಪ್ರತಿ ದಿವಸ ಎಷ್ಟು ಜನ ರೋಗಿಗಳು ಬರ್ತಾರೆ ಮತ್ತೆ ಎಲ್ಲೆಲ್ಲಿಂದ ಬರ್ತಾರೆ?
ನಮ್ಮ ಪಿ ಎಚ್ ಸಿಗೆ ಇಪ್ಪತ್ತ್ಮೂರು ಹಳ್ಳಿ ಬರುತ್ತೆ. ಆದರೆ ನಿಯರೆಸ್ಟ್ ಇರೋದು ಬಾಗೇವಾಳು, ಆಲ್ದಳ್ಳಿ, ಬಂಡಿಹಳ್ಳಿ, ಬಲ್ಗಟ್ಟ, ಕೆಂಬಾಳು, ಕುಡ್ಕುಂದಿ, ಮಂಜನಹಳ್ಳಿ, ಗಣಸಿ ಇಷ್ಟು ಹತ್ರ ಆಗಿರೋದ್ರಿಂದ ಇಷ್ಟು ಕಡೆಯಿಂದ ನನಗೆ ಸ್ವಲ್ಪ ಪೇಷಂಟ್ಸ್ ಬರ್ತಾರೆ ಸರ್. ಮಂಗಳಾಪುರ, ಕರಿಮಾರ್ನಹಳ್ಳಿ ಬರ್ತಾರೆ ಸರ್.
ಪ್ರತಿ ದಿವಸ ಎಷ್ಟು ಜನ ಬರ್ತಾರೆ?
ನನಗೆ ಸೋಮವಾರ ಸ್ವಲ್ಪ ಜಾಸ್ತಿ ಜನ ಬರ್ತಾರೆ. ಸೋಮವಾರ ಮತ್ತೆ ಗುರುವಾರ ಸಂತೆ ಇರೋ ಕಾರಣ ಸ್ವಲ್ಪ ಜಾಸ್ತಿ ಜನ ಬರ್ತಾರೆ. ಯಾಕಂದ್ರೆ ವೆಹಿಕಲ್ಸ್ ಅವತ್ತು ಸ್ವಲ್ಪ ಜಾಸ್ತಿ ಸಿಗುತ್ತೆ, ಅಟೋಸ್ ಅಂತ ಹೇಳಿ. ಅವತ್ತು ಒಂದು ನೂರು ಜನ ಬರ್ತಾರೆ ಸರ್ ಸೋಮವಾರ, ಗುರುವಾರ. ಬೇರೆ ಮಿಕ್ಕಿದ ದಿವಸ ಒಂದು ನಲ್ವತ್ತರಿಂದ ಐವತ್ತು ಜನ ಆಗುತ್ತೆ ಸರ್.
ವೈದ್ಯೋ ನಾರಾಯಣ ಹರಿ ಅಂತ ಹೇಳಿ ಹೇಳ್ತಾರೆ. ಆ ಒಂದು ಮಾತಿಗೆ ನ್ಯಾಯವನ್ನ ಒದಗಿಸುವ ನಿಟ್ಟಿನಲ್ಲಿ ತಾವು ಕೆಲಸವನ್ನ ಮಾಡ್ತಾ ಇದ್ದೀರಿ. ಏನು ರೋಗಿಗಳಿದ್ದಾರೋ ಅವರೇ ದೇವರು ಅಂತ ಹೇಳಿ ಸೇವೆಯನ್ನ ಮಾಡುವಂತಹ ನಿಟ್ಟಿನಲ್ಲಿ ತಾವು ಮಾಡ್ತಾ ಇರ್ತಕ್ಕಂಥವ್ರು. ನಮ್ಮ ಎಲ್ಲ ಕೇಳುಗರ ಪರವಾಗಿ ನಾನು ತಮಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you sir.
ಕಡೆಯದಾಗಿ ನಮ್ಮ ಕೇಳುಗರಿಗೆ ಮತ್ತೆ ಗ್ರಾಮಸ್ಥರಿಗೆ, ನಾಗರಿಕರಿಗೆ ತಾವು ಒಬ್ರು ವೈದ್ಯರಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಖುಷಿ ಖುಷಿಯಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಆರೋಗ್ಯವೇ ದೇವರು.
ಹೌದು ಸರ್, ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ರೆ ಮತ್ತೆ ಬೇರೆ ಎಲ್ಲ ಫಾಲೋ ಆಗುತ್ತೆ. ಆರೋಗ್ಯವನ್ನು ನಾವು ಕೈಯಲ್ಲಿ ಇಟ್ಕೋಬೇಕು ಸರ್, ಅದು ವೆರಿ ಇಂಪಾರ್ಟೆಂಟ್.
ಯಾವುದೇ ರೋಗಿ ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಒಬ್ಬರ ವೈದ್ಯರ ಹತ್ರ ಹೇಗೆ ಅವರು ಬಂದು ನಡವಳಿಕೆಯನ್ನ ತೋರಿಸ್ಬೇಕು ಅಂತೀರಿ?
ಅಂದರೆ ಪ್ರತಿ ಕೆಲಸದಲ್ಲೂ ಅವ್ರವ್ರ ಒತ್ತಡ ಅವ್ರವ್ರಿಗಿದ್ದೇ ಇರುತ್ತೆ ಸರ್. ಕೆಲವೊಂದು ಸರ್ತಿ ಬಂದ ತಕ್ಷಣವೇ ಎಲ್ಲನೂ ನಮಗೂ ಪ್ರೊವೈಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅಂಥ ಟೈಮಲ್ಲಿ ಅವರೂ ಸ್ವಲ್ಪ ಪೇಷನ್ಸ್ ತೋರಿಸ್ಬೇಕು. ನಮ್ಮ ಕಡೆಯಿಂದನೂ ನಾವು ಏನು ಲೇಟ್ ಆಗದೆ ಇರಂಗೆ ನಾವು ಅವ್ರಿಗೆ ಸರ್ವಿಸಸ್ ಪ್ರೊವೈಡ್ ಮಾಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಡಾಕ್ಟ್ರೆ, ನಿಮ್ಮನ್ನ ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಮಾಡ್ತಕ್ಕಂಥದ್ದು? ನಿಮ್ಮ ಫೋನ್ ನಂಬರ್ ಕೊಡ್ಬೋದಾ ನಮ್ಮ ಕೇಳುಗರಿಗೆ?
Yes sir, eight nine five double one five zero two one two.
ಇನ್ನೊಮ್ಮೆ ಹೇಳಿ.
Eight nine five double one five zero two one two.
ಒಳ್ಳೆಯದು ಡಾಕ್ಟರ್ ಕೃತಿ ಅವರೇ, ಇದುವರೆಗೆ ಅರಸೀಕೆರೆ ತಾಲೂಕಿನ ಬಾಗಿವಾಳು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆಡಳಿತ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಏನೆಲ್ಲ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಿ, ಯಾವುದಕ್ಕೆಲ್ಲ ವಿಶೇಷ ಕಾಳಜಿಯನ್ನ ತೋರಿಸ್ತಾ ಇದ್ದೀರಿ, ಇಷ್ಟೆಲ್ಲ ಕೆಲಸವನ್ನ ಹೇಗೆ ಮಾಡಲಿಕ್ಕೆ ಸಾಧ್ಯ ಆಯಿತು ಅನ್ನುವಂತಹ ತಮ್ಮ ವೈದ್ಯಕೀಯ ಅನುಭವವನ್ನ ನಮ್ಮೆಲ್ಲ ಕೇಳುಗರೊಂದಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ಹಂಚಿಕೊಂಡ್ರಿ. ಬಿಡು ಮಾಡಿಕೊಂಡು akashavani ಜೊತೆ ಮಾತನಾಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.
ಇದುವರೆಗೆ ಅರಸೀಕೆರೆ ತಾಲೂಕು ಬಾಗೇವಾಳು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಎಂ ಕೃತಿ ಅವರೊಂದಿಗೆ ಸಂದರ್ಶನ ಮೂಡಿಬಂತು. ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಸಹಕಾರ ಲಕ್ಷ್ಮಿ ಹೆಚ್ಜೆ.
ಇದುವರೆಗೆ ಆಕಾಶದೀಪ ಮೂಡಿಬಂತು.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಇದಾಗಿತ್ತು.
ಇದು ಹಾಸನ ಆಕಾಶವಾಣಿಯಿಂದ ಪ್ರಸಾರವಾಯಿತು.